Audio Jungle. Audio Jungle.
ಖಾಕಿಯೊಳಗಿನ ಸಾಹಿತಿ ವಿಜಯಪುರ DYSP ಶ್ರೀ ಬಸವರಾಜ್ ಯಲಿಗಾರ, ಯುವ ನ್ಯಾಯವಾದಿ ಶ್ರೀ ಮಹ್ಮದಗೌಸ ಹವಾಲ್ದಾರ್, ನ್ಯಾಯವಾದಿ ಮಹ್ಮದಗೌಸ ಹವಾಲ್ದಾರರಿಂದ ಡಿವೈಎಸ್ಪಿ ಅವರಿಗೆ ಸನ್ಮಾನ. Vijayapura ಜಿಲ್ಲೆಯ ಡಿವೈಎಸ್ಪಿ ಆಗಿರುವ ಶ್ರೀ ಬಸವರಾಜ ಯಲಿಗಾರ ಅವರು ನನ್ನೊಳಗಿನ ನಾನು ನೀನೇ ಎಂಬ ಕೃತಿಯನ್ನು ಬರೆಯುವುದರ ಮೂಲಕ ಒಂಬೈನೂರ ಐವತ್ತೊಂಬತ್ತು ಬಸವಣ್ಣನವರ ವಚನಗಳನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸಿದ್ದಕ್ಕಾಗಿ ನ್ಯಾಯವಾದಿ ಶ್ರೀ ಮಹ್ಮದಗೌಸ ಹವಾಲ್ದಾರ ಅವರು ಡಿವೈಎಸ್ಪಿ ಅವರ ಕಚೇರಿಗೆ ಭೇಟಿಯಾಗಿ ಕೆಲವು ಸಾಹಿತ್ಯಕ ವಿಷಯಗಳ ಕುರಿತು ಚರ್ಚಿಸಿ ಸನ್ಮಾನಿಸಿದರು. ಈ ವೇಳೆ ಯುವ ನ್ಯಾಯವಾದಿ ಮಹ್ಮದಗೌಸ ಮಾತನಾಡಿ, ಡಿವೈಎಸ್ಪಿ ಶ್ರೀ ಬಸವರಾಜ ಯಲಿಗಾರ ಅವರಿಗೆ ಸನ್ಮಾನಿಸಿ ಅಭಿನಂದಿಸುತ್ತಾ, ಶ್ರೀ ಬಸವರಾಜ ಯಲಿಗಾರ ಅವರು ನನ್ನೊಳಗಿನ ನಾನು ನೀನೇ ಎಂಬ ಕೃತಿಯನ್ನು ಬರೆಯುವುದರ ಮೂಲಕ ಒಂಬೈನೂರ ಐವತ್ತೊಂಬತ್ತು ಬಸವಣ್ಣವರ ವಚನಗಳನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸುವುದರ ಮೂಲಕ ಬಸವಾಭಿಮಾನ ಮೆರೆದಿದ್ದಕ್ಕಾಗಿ ಎಲ್ಲ ಬಸವಾಭಿಮಾನಿಗಳ ಪರವಾಗಿ ಅವರಿಗೆ ಅನಂತಕೋಟಿ ಶರಣು ಶರಣಾರ್ಥಿಗಳು ಎಂದರು. ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.